ನಮಸ್ಕಾರ ವೀಕ್ಷಕರೇ, KPL Praveen YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ನಾವು gadag ಜಿಲ್ಲೆಯ ಮುಂಡರಗಿ ತಾಲೂಕಿನ ಕಪ್ಪತ್ತಗುಡ್ಡಕ್ಕೆ ನಾವು ಬಂದಿದ್ದೀವಿ. ಉತ್ತರ ಕರ್ನಾಟಕದ ಸಹ್ಯಾದ್ರಿ ಪ್ರಸಿದ್ಧಿಯಾದಂಥ ನಮ್ಮ ಈ ಕಪ್ಪತ್ತಗುಡ್ಡವನ್ನು ನೋಡೋಣ ಬನ್ನಿ. ಸಾಕಾಗುತ್ತೆ ಇಟ್ಟು ನೋಡ್ರಿ. ಸೇಫ್ಟಿ ಅಂದರೆ ಯಾರಾದರೂ ಡೇಂಜರ್ ಝೋನಿಗೆ ಹೋದರೆ ಇದು ಬಂದು ಅಲಾರಾಮ್ ಐತೆ. ಇದೊಂದು ಸೇಫ್ಟಿ ಮಾಡಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ನಾವು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಹೆಸರಾಗಿರುವಂತಹ ಕಪ್ಪತ್ತಗುಡ್ಡಕ್ಕೆ ನಾವು ಬಂದಿದ್ದೇವೆ. ಈ ಕಪ್ಪತ್ತಗುಡ್ಡವು gadag ಜಿಲ್ಲೆ ಮೂರು ತಾಲೂಕುಗಳನ್ನು ಒಳಗೊಂಡಿದೆ. ಅದ್ಯಾವುವು ಅಂದರೆ gadag taluk, Shirahatti taluk ಹಾಗೂ ಮುಂಡರಗಿ ತಾಲೂಕನ್ನು ಒಳಗೊಂಡು ಇಲ್ಲಿ ವನ್ಯಜೀವಿ ಧಾಮ ಎಂದು ಹೆಸರಾಗಿದೆ.
ಈ ಥರದ ದೇವರ ಕಾಡುಗಳು ಅಲ್ಲಿ ಇರುವ ಸುತ್ತಮುತ್ತ ಹಳ್ಳಿಗಳಿಂದ ಹೋಗುವಾಗ ನೋಡುತ್ತೇವೆ. ಇದನ್ನು ಸಾಗುತ್ತಾ ಹೋಗಿದಾಗ ನನಗನ್ಸಿದ್ದು, ಪ್ರಕೃತಿ ಎಷ್ಟು ಸುಂದರವಾಗಿದೆ, ಇದನ್ನು ಹಾಳು ನಾವೇ ಮಾಡ್ತಾ ಇದ್ದೇವೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಸುಮ್ಮನೆ ಸುಮ್ಮನೆ ಈ ಫ್ಯಾಕ್ಟ್ರಿಗಳನ್ನು ಮಾಡಿ, ಯೂಸ್ ಇಲ್ಲದ ಫ್ಯಾಕ್ಟ್ರಿಗಳನ್ನು ಮಾಡಿ, ಯಾವುದಕ್ಕೋ ತೊಗೊಂಡು ಮನುಷ್ಯನೇ ಬದುಕಿಲ್ಲ ಅಂದಮೇಲೆ ಫ್ಯಾಕ್ಟ್ರಿಗಳನ್ನು ತೊಗೊಂಡಾದ್ರೆ ಏನು ಮಾಡೋಕ್ಕಾಗುತ್ತೆ? ಇವಾಗ ಹೋಗ್ತಾ ಇದ್ದೀವಿ, ಈ ದಾರಿಯಲ್ಲಿ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಯಾವ ಸವಲತ್ತು ಇಲ್ಲ, ಏನೂ ಇಲ್ಲ. ಆದರೆ ನೋಡಲು ಸುಂದರವಾಗಿದೆ. ಅಲ್ಲಿರುವ ಕಲ್ಲುಗಳನ್ನೇ ಬಳಸಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಈ ದೇವಸ್ಥಾನ ನೋಡಲು ಬಲು ಸುಂದರ. ಅಲ್ಲಿರುವ ವಾತಾವರಣ ಕೂಡ ಹಾಗೆ ತಣ್ಣನ ಗಾಳಿ, ಸೈಲೆನ್ಸ್ ಆಗಿರುವಂಥ ವಾತಾವರಣ. ಆ ದೇವರನ್ನು ನೋಡಿದರೆ ತುಂಬ ಖುಷಿ ಅನಿಸುತ್ತೆ.
ನಾವುಗಳೆಲ್ಲ ದೇವರುಗಳನ್ನು ಸಿಟಿಗಳಲ್ಲಿ ಅಥವಾ ಊರುಗಳಲ್ಲಿ ಎಲ್ಲೆಲ್ಲೋ ಹುಡುಕುತ್ತೇವೆ. ಆದರೆ ನನ್ನ ಪ್ರಕಾರ ಇಂಥ ಪ್ರಕೃತಿ ಸೌಂದರ್ಯದಲ್ಲೇ ದೇವರುಗಳು ಕಾಣುತ್ತೇವೆ. ಏಕೆಂದರೆ ಕಣ್ಣಿಗೆ ಕಾಣದ ದೇವರನ್ನು ಪೂಜಿಸುವುದಕ್ಕಿಂತ ಕಣ್ಣಿಗೆ ಕಾಣುವ ದೇವರು ಅಂದರೆ ಈ ಪ್ರಕೃತಿ. ಈ ಪ್ರಕೃತಿ ಎದುರಾಕೊಂಡು ಎಷ್ಟು ವಿರುದ್ಧವಾಗಿರುತ್ತೇವೆ ಅಷ್ಟು ಮಾನವನಿಗೆ ಆಯಸ್ಸು ಕಡಿಮೆ ಅಂತ ಇತಿಹಾಸ ಹೇಳುತ್ತೆ. ಮನುಷ್ಯನಿಗೆ ನೆಮ್ಮದಿ ಇಲ್ಲ ಅಂದರೆ ಅವನು ಎಷ್ಟು ಆಸ್ತಿ ಗಳಿಸಿದರೆ ಏನೋ ಫಲವೆಂದು ನನ್ನ ಅಭಿಪ್ರಾಯ. ಈ ಪ್ರಕೃತಿಯ ಸೌಂದರ್ಯ ನೋಡ್ತಾ ನಾನೇ ಮನಸೋತು ಹೋದೆ. ಮನಸೋತು ನನಗೆ ಒಂದು ಮೊದಲೇ ಓದಿದ ಒಂದು ಕವನ ನೆನಪಾಯಿತು. ಕವನ ಹೇಳುತ್ತೇನೆ. ಮರದ ಎಲೆ ತೂಗುತ್ತಿದೆ ಗಾಳಿಯಲ್ಲಿ, ಮರದ ಎಲೆ ತೂಗುತ್ತಿದೆ ಗಾಳಿಯಲ್ಲಿ, ಮೇಘದ ಹಾಡು ಮೊಳಗುತ್ತಿದೆ ಆಕಾಶದಲ್ಲಿ, ಹಕ್ಕಿಯ ಕೂಗು ಸುಪ್ರಭಾತದ ಸೊಬಗು, ಇದುವೇ ಇದುವೇ ನಿಸರ್ಗದ ಮೊದಲ ನಗು ನಗು.
ಭೂಗರ್ಭದ ಮೌನದಲ್ಲಿ ಜುಮ್ಮೆನ್ನುತ್ತಾ ಬಳುಕುವವಳು, ಅರಿವಿಲ್ಲದೆ ಮೈಯ ತುಂಬಿ ಕನಸಿನಲ್ಲಿ ತುಳು.